ನಮಸ್ಕಾರ, ನಮ್ಮ ಈ ಉದ್ಯಮ್ ರಿಜಿಸ್ಟ್ರೇಷನ್ ಫ್ರೀ ಮಾಸ್ಟರ್ ಕ್ಲಾಸ್ಗೆ ನಿಮಗೆ ಸ್ವಾಗತ. ನಾನು ಇವತ್ತು ನಿಮಗೆ ಉದ್ಯಮ್ ರಿಜಿಸ್ಟ್ರೇಷನ್ ಅಥವಾ MSME ರಿಜಿಸ್ಟ್ರೇಷನನ್ನು ನೀವೇ ಯಾವ ಥರ ಮಾಡ್ಕೊಳ್ಬೋದು, ಆನ್ಲೈನ್ ಪ್ರೀ ಸಿಂಪಲ್ ವೇ ಮೂಲಕ ನೀವು ಯಾವ ಥರ ನೀವೇ ಮಾಡ್ಬೋದು, ಈ ಕಾಂಪ್ಲೆಕ್ಸ್ ರಿಜಿಸ್ಟ್ರೇಷನನ್ನು ಈಸಿಯಾಗಿ ನಿಮಗೆ ಅರ್ಥ ಆಗೋ ಥರ ನಾನು ಇಲ್ಲಿ ಡಿಸ್ಕಸ್ ಮಾಡಲಿಕ್ಕಿದ್ದೇನೆ. ನನ್ನ ಹೆಸರು Vinod Kharvi, founder and CEO, Value Biz Consultancy Private Limited. ಕಳೆದ 7 ವರ್ಷಗಳಿಂದ ನಾವು ಬಿಸ್ನೆಸ್ ಮತ್ತು ಇಂಡಿವಿಜುವಲ್ಸ್ಗಳಿಗೆ ಬ್ಯಾಂಕ್ನಿಂದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿದರೆ, ಯಾವುದಾದ್ರು ಸರ್ವಿಸ್ ಬಿಸ್ನೆಸ್ ನೀವು ಸ್ಟಾರ್ಟ್ ಮಾಡ್ತಾ ಇದ್ದರೆ ನೀವು ಗೌರ್ಮೆಂಟ್ಗೆ ಹೇಳಬೇಕಾಗುತ್ತೆ, ನಾವು ಈ ಥರ ಯೂನಿಟನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೇವೆ ಅಂತೇಳಿ. This is the primary reason. Generally MSME registration ಯಾಕೆ ತಗೊಳ್ತಾರೆ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ನಾನೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೇನೆ, ಅಕೌಂಟಿಂಗ್ ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡ್ತಿದ್ದೇನೆ ಅಂತೇಳಿ ತಿಳ್ಕೊಳ್ಳುವ. ನನಗೆ ಆಫೀಸ್ ಫರ್ನಿಚರ್, ಆಫೀಸ್ ಸ್ಪೇಸನ್ನು, ಇಂಟೀರಿಯರನ್ನು ಕ್ರಿಯೇಟ್ ಮಾಡಲೇಬೇಕಲ್ವ. ಅಲ್ಲಿ ನನಗೆ ಏನು ಖರ್ಚು ಬರುತ್ತೆ, ಅಲ್ಲಿ ನನ್ನ ಹತ್ರ ಕ್ಯಾಶ್ ಇದ್ದರೆ ನಾನು I will put cash. If ನನಗೆ ಲೋನ್ ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ನಾನು ಬ್ಯಾಂಕಿಗೆ ಕೇಳೇ ಕೇಳ್ತೇನಲ್ವ. ಬ್ಯಾಂಕಲ್ಲಿ ಲೋನ್ ಏನು ಕೊಡ್ತಾರೆ ಅಂತ ಹೇಳಿದರೆ MSME loan ಕೊಡಬೇಕಾಗುತ್ತೆ. ನಮ್ಮ ಈ ಯೂನಿಟ್ ಸ್ಟಾರ್ಟ್ ಮಾಡಬೇಕಾದ್ರೆ MSME loan ಕೊಡಬೇಕಾಗುತ್ತೆ. MSME loan ಕೊಡಬೇಕಾದ್ರೆ ನನ್ನ ಯೂನಿಟ್ ಏನಿದೆ ಅದು MSMEಯಲ್ಲಿ ರಿಜಿಸ್ಟ್ರೇಷನ್ ಆಗಿರಬೇಕು. ಸೊ ಈ ಕಾರಣಕ್ಕೋಸ್ಕರ ಉದ್ಯಮ್ ರಿಜಿಸ್ಟ್ರೇಷನ್ ಅಥವಾ MSME registration ಜನ ತಗೊಳ್ತಾರೆ. ಈ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಅಗತ್ಯ ಇರುತ್ತೆ ಅಂದರೆ, ನಾನೀಗ ಏನೆಲ್ಲ ಡಾಕ್ಯುಮೆಂಟ್ಸ್ ಹೇಳ್ತೇನೆ ಅದು ನೀವು ರಿಜಿಸ್ಟ್ರೇಷನ್ ಮಾಡುವಾಗ ಇಟ್ಕೊಂಡಿರಬೇಕಾಗುತ್ತೆ, ಬಟ್ ಎಲ್ಲೂ ಅಪ್ಲೋಡ್ ಮಾಡಬೇಕಾಗಿಲ್ಲ. It is completely paperless registration. So ನೀವು ಪಾನ್ ಕಾರ್ಡ್ ಇಟ್ಕೊಂಡಿರಬೇಕು, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಅಥವಾ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಎಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರ ಅಥವಾ ಎಲ್ಲಿ ನಿಮ್ಮ ಯೂನಿಟನ್ನು ರನ್ ಮಾಡ್ತಿದ್ದೀರಾ ಅದರ ಅಡ್ರೆಸ್ ಬೇಕಾಗುತ್ತೆ. ಸೊ ಇದಿಷ್ಟು ನೀವು ರೆಡಿ ಮಾಡ್ಕೊಂಡಿದ್ರೆ ನಾವು ಮುಂದಿನ ಪ್ರೊಸೆಸ್ಗೆ ಹೋಗ್ಬೋದು. ರಿಜಿಸ್ಟ್ರೇಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡುವ. ರಿಜಿಸ್ಟ್ರೇಷನ್ ಪ್ರೊಸೆಸನ್ನು ನಾನು ಸ್ಲೋ ಮತ್ತು ಡೀಟೇಲ್ ಆಗಿ ಹೇಳ್ತಾ ಹೋಗೋದ್ರಿಂದ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು. ಪ್ಲೀಸ್ ಈ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, so that you can do your registration on your own. Okay, ಮೊದಲನೇದಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ, ಗೂಗಲಲ್ಲಿ ಉದ್ಯಮ್ ರಿಜಿಸ್ಟ್ರೇಷನ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಓಕೆ, ಉದ್ಯಮ್ ರಿಜಿಸ್ಟ್ರೇಷನ್ನ ಟೈಪ್ ಮಾಡಿದಾಗ ಈ ಥರ ಪೇಜ್ ಒಂದು ಓಪನ್ ಆಗುತ್ತೆ. ಅಲ್ಲಿ ಫಾರ್ ನ್ಯೂ ಎಂಟರ್ಪ್ರೈಸಸ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಅಲ್ಲಿ ಕ್ಲಿಕ್ ಮಾಡಿದಾಗ Udyam registration form for new enterprises who are not yet registered as MSME ಅಂತ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಮೊದಲನೇದು ನಾವು ಆಧಾರ್ ವೆರಿಫಿಕೇಷನನ್ನು ಮಾಡಬೇಕಾಗುತ್ತೆ ವಿತ್ OTP. ನೆನಪಿರಲಿ, ನಿಮ್ಮ ಆಧಾರ್ ಕಾರ್ಡಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂತ ಹೇಳಿದಿದ್ರೆ ಇಲ್ಲೇ ಈ ಪ್ರೊಸೀಜರ್ಗಿಂತ ಇಲ್ಲಿಂದ ಮುಂದೆ ಹೋಗಲಿಕ್ಕೆ ಆಗೋದಿಲ್ಲ. So we will go with the first step, Aadhaar verification. So ಮೊದಲು ನೀವು ಆಧಾರ್ ನಂಬರನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. Name as per Aadhaar, Aadhaar ಕಾರ್ಡಲ್ಲಿ ಹೇಗೆ ಹೆಸರಿದೆ ಅದೇ ಥರ ನೀವು ಇಲ್ಲಿ ಹೆಸರು ಹಾಕಬೇಕಾಗುತ್ತೆ. ಇಲ್ಲ ಅಂತ ಹೇಳಿದರೆ ವ್ಯಾಲಿಡೇಷನ್ ಆಗೋದಿಲ್ಲ ಆ್ಯಂಡ್ ಜನರೇಟ್ OTP ಮಾಡಲಿಕ್ಕೆ ಕೂಡ ಆಗೋದಿಲ್ಲ. As per name Ashish Nagesh Banavalikar. ಕನ್ಸೆಂಟನ್ನು automatic ಇರುತ್ತೆ. Validate and generate OTP ಮಾಡಬೇಕಾಗುತ್ತೆ. ಓಕೆ, ನೀವು ಆಧಾರ್ ಕಾರ್ಡಲ್ಲಿ ಏನು ಮೊಬೈಲ್ ನಂಬರ್ ಹಾಕಿದ್ರೆ ಅಲ್ಲಿ OTP ಬರುತ್ತೆ, ಆ OTPಯಿಂದ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. Okay, your Aadhaar has been successfully verified. ನಿಮ್ಮ ಆಧಾರ್ ಕಾರ್ಡ್ ಮೊದಲು ಸಕ್ಸಸ್ಫುಲಿ ವೆರಿಫೈ ಆಗುತ್ತೆ. ಅದರ ನಂತರ ಪ್ಯಾನ್ ವೆರಿಫಿಕೇಷನ್ ಮಾಡಬೇಕು. ಇಲ್ಲಿ type of the organisation, type of the ಆರ್ಗನೈಸೇಷನಲ್ಲಿ proprietary, Hindu undivided family, partnership 11 ಥರದ ಕ್ಯಾಟಗರಿ ಇದೆ. ಇಲ್ಲಿ ಪ್ರೊಪ್ರೈಟ್ರಿ ಅಂತ ಹೇಳಿದ್ರೆ ನೀವೇ ಸ್ವಂತ ನೀವು ಒಬ್ಬರಾಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಪ್ರೊಪ್ರೈಟ್ರಿ ಹಾಕಬೇಕಾಗುತ್ತೆ. ಪಾರ್ಟ್ನರ್ಶಿಪ್ ಅಂತ ಹೇಳಿದ್ರೆ ಒಬ್ಬರಿಗಿಂತ ಜಾಸ್ತಿ ಜನ ಬಿಸ್ನೆಸ್ ಮಾಡ್ತಾಯಿದ್ರೆ ಪಾರ್ಟ್ನರ್ಶಿಪ್ಪಲ್ಲಿ ಬರುತ್ತೆ. ನಿಮ್ಮ ಪಾರ್ಟ್ನರ್ಶಿಪ್ ಫರ್ಮ್ ಅಂತೇಳಿ ಆದರೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ರಿಜಿಸ್ಟರ್ ಮಾಡಿದಿದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನಿವತ್ತು ತಗೊಳ್ಳೋ ಎಕ್ಸಾಂಪಲ್ ಏನಿದೆ ಅದು ಪ್ರೊಪ್ರೈಟ್ರಿ ಆಗಿರುತ್ತೆ. ಸಿಂಗಲ್ ಓನರ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ಪ್ರೊಪ್ರೈಟ್ರಿ ಅಂತ ಸೆಲೆಕ್ಟ್ ಮಾಡ್ತೇನೆ. 4.1ನಲ್ಲಿ ನೀವು ಎಂಟರ್ ಪಾನ್ ನಂಬರ್, ನಿಮ್ಮ ಪಾನ್ ನಂಬರ್ ಏನಿದೆ ಅದನ್ನು ಎಂಟರ್ ಮಾಡಬೇಕಾಗುತ್ತೆ. Name of the PAN holder, ಇದನ್ನು ಪ್ಯಾನ್ ಕಾರ್ಡಲ್ಲಿ ಯಾವ ಥರ ನಿಮ್ಮ ಹೆಸರಿದೆ ಅದೇ ಥರ ಹಾಕಬೇಕಾಗುತ್ತೆ. ಓಕೆ, ಆ್ಯಂಡ್ 4.1.2 ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ. ಇದು ಕೂಡ ಆ್ಯಸ್ ಪರ್ ಪಾನ್ ಇರಲೇಬೇಕು. ಓಕೆ, ಇಲ್ಲಿ ನೋಡಿ 28/8/2001 ಇದೆ. ಆಮೇಲೆ ಇಲ್ಲಿ ಕನ್ಸೆಂಟ್ ಕೊಟ್ಟು ಪ್ಯಾನ್ ವ್ಯಾಲಿಡೇಟನ್ನು ಮಾಡಬೇಕಾಗುತ್ತೆ. ಆಧಾರ್ ವ್ಯಾಲಿಡೇಟ್ ಆಯಿತು, ಪ್ಯಾನ್ ನಂಬರ್ ವೆರಿಫೈ ಆಯಿತು. ಆಮೇಲೆ ಇಲ್ಲಿ ಕಂಟಿನ್ಯೂ ಅಂತ ಸೆಲೆಕ್ಟ್ ಮಾಡಬೇಕು. The next step, have you filed the ITR for previous year? So ಇದು ಆಟೋಮೆಟಿಕ್ ಎಸ್ ಆರ್ ನೋ ಕೇಳುತ್ತೆ. ಇಲ್ಲಿ ನೀವೇನು ಮಾಡಬೇಕಾಗಿಲ್ಲ, ಸಿನ್ಸ್ ನೀವು ಪಾನ್ ಕಾರ್ಡ್ ಕೊಟ್ಟಿರೋದ್ರಿಂದ ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟಿಂದ it will take automatically. So the next question is, do you have GSTN? ನಿಮ್ಮ ಹತ್ರ GST registration certificate ಅಥವಾ GST registration number ಇದೆಯಾ ಕೇಳ್ತಾ ಇದೆ. ಇದ್ದರೆ ಎಸ್ ಅಂತ ಇರಬೇಕು, ಇಲ್ಲ ಅಂತ ಹೇಳಿದರೆ ನೋ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ಕೇಸಲ್ಲಿ ನೋ ಇರೋದ್ರಿಂದ ನೋ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ಫೈಯಲ್ಲಿ ಆಟೋಮೆಟಿಕ್ ಅವರ ಹೆಸರು ಕೂಡ ಬಂದಿದೆ. ನಂಬರ್ 6ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಒಂದು ಹಾಕಿಬಿಡಿ. ಆಮೇಲೆ ಇಮೇಲ್ ID ಕೇಳುತ್ತೆ, ಇಮೇಲ್ IDಯನ್ನು ಹಾಕಬೇಕಾಗುತ್ತೆ.
ನಂಬರ್ 8ರಲ್ಲಿ ಸೋಷಿಯಲ್ ಕ್ಯಾಟಗರಿ ಏನಂತ ಕೇಳ್ತಾ ಇದೆ. ಇದರಲ್ಲಿ ಜನರಲ್ ಆದರೆ ಜನರಲ್ ಸೆಲೆಕ್ಟ್ ಮಾಡಬೇಕು, SC, ST, OBC. ನೀವು ಯಾವ ಕ್ಯಾಟಗರಿಲಿ ಬರ್ತೀರಿ ಅದನ್ನು ಸೆಲೆಕ್ಟ್ ಮಾಡಿ. ನಮ್ಮ ಕೇಸಲ್ಲಿ OBC ಆಗಿರೋದ್ರಿಂದ OBC select ಮಾಡಿದ್ದೇನೆ. ಜೆಂಡರ್ ನಮ್ಮ ಕೇಸಲ್ಲಿ ಮೇಲ್, ಇಲ್ಲಿ ಕೂಡ ಸೆಲೆಕ್ಟ್ ಮಾಡ್ಬೋದು. This is very easy. Specially abled ವಿಕಲಚೇತನರಾಗಿದ್ದರೆ ಇಲ್ಲಿ ಎಸ್ ಹಾಕಬೇಕು, ಇಲ್ಲ ಅಂತ ಹೇಳಿದ್ರೆ no. The main thing is name of the enterprise. 11ರಲ್ಲಿ name of the enterprises. ನಮ್ಮ ಕೇಸಲ್ಲಿ ಆಶೀಶ್ ನಾಗೇಶ್ ಬಾನವಳಿಕರ್ ಏನಿದ್ದಾರೆ ಅವರು ಅಕೌಂಟಿಂಗ್ ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಇಲ್ಲಿ ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡುವಾಗ ಅವ್ರ ಹತ್ರ ಎರಡು ಆಪ್ಷನ್ ಇದೆ. ಒಂದು ಡೈರೆಕ್ಟ್ ಆಶೀಶ್ ನಾಗೇಶ್ ಬಾನವಾಳಿಕರ್ ಹೆಸರಲ್ಲೇ ಮಾಡ್ಬೋದು, ಇಲ್ಲ ಅವರು ಯಾವುದಾದ್ರೂ ಒಂದು ಹೆಸರು ಕೊಡ್ಬೋದು. ABC consultancy private, ABC consultancy for example. Okay, ಅಲ್ಲಿ ಯಾವುದಾದ್ರೂ ಎಂಟರ್ಪ್ರೈಸಸ್ ನಿಮ್ಮ ಹೆಸರಿಗಿಂತ ಬೇರೆ ಯಾವುದಾದ್ರೂ ಇದ್ದರೆ ಇಲ್ಲಿ ಹಾಕಬೇಕಾಗತ್ತೆ, ಇಲ್ಲ ಅಂತ ಹೇಳಿದಿದ್ರೆ ನಿಮ್ಮ ಹೆಸರನ್ನೇ ನೇಮ್ ಆಫ್ the enterprises ಹಾಕಬೇಕಾಗತ್ತೆ. ಇಲ್ಲಿ ಇವರು ಅವರ ಓನ್ ಹೆಸರಲ್ಲಿ ಬಿಸ್ನೆಸ್ ಮಾಡೋದ್ರಿಂದ ನಾನು ಅವ್ರ ನೇಮನ್ನು ಹಾಕ್ತಾ ಇದ್ದೇನೆ. Okay, Ashish Nagesh Banawalikar. Okay, and ಇಲ್ಲಿ ಪ್ಲ್ಯಾಂಟ್ ಆರ್ ಯೂನಿಟ್ ನೇಮಲ್ಲಿ ಕೂಡ ಸೇಮ್ ಹಾಕಬೇಕಾಗುತ್ತೆ. ಅಲ್ಲಿ ಆ್ಯಡ್ ಯೂನಿಟ್ ಅಂತ ಕೊಟ್ಟರೆ ಯೂನಿಟ್ ಆ್ಯಡ್ ಆಗುತ್ತೆ. ಲೊಕೇಶನ್ ಆಫ್ the plant ಹಾಕಬೇಕಾಗುತ್ತೆ. ಇಲ್ಲಿ ನೀವು ಎಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತಿದ್ದೀರಾ, ರೆಂಟಲ್ ಅಗ್ರಿಮೆಂಟ್ ಇದ್ದರೆ ಅದ್ರ ಪ್ರಕಾರ ಇಲ್ಲಿ ಅಡ್ರೆಸ್ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಇಲ್ಲ, ಕೆಲವು ಅಕೌಂಟಿಂಗ್ ಕನ್ಸಲ್ಟೆನ್ಸಿ ಎಲ್ಲ ಮನೆಯಲ್ಲೇ, ಇವರು ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ನಾನು ಇವರು ಎಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಲ್ಲಿನ ಅಡ್ರೆಸ್ ಹಾಕ್ತೇನೆ. ಓಕೆ, ಇದು ಎಲ್ಲಿ ಯೂನಿಟ್ ಮಾಡ್ತಿದ್ರೆ ಆ ಯೂನಿಟ್ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ. ಸೊ ಸೆಲೆಕ್ಟ್ ಯೂನಿಟ್, ಯೂನಿಟ್ ಏನಿದೆ ಆಶೀಶ್ ನಾಗೇಶ್ ಬಾನವಾಳಿಕರ್ ಯೂನಿಟ್. ಓಕೆ, ಇವರು ಮನೆಯಲ್ಲೇ ಅಕೌಂಟಿಂಗ್ ಕನ್ಸಲ್ಟೆನ್ಸಿ ಸ್ಟಾರ್ಟ್ ಮಾಡೋದ್ರಿಂದ ಮನೆಯದೇ ಅಡ್ರೆಸ್ಸನ್ನು ನಾನಲ್ಲಿ ಹಾಕ್ತಾ ಇದ್ದೇನೆ. Okay, door number 478, name of the building, building name ಇಲ್ಲ.
Number. Okay, ಇಲ್ಲಿ ಏನು ಕೇಳ್ತಾ ಇದ್ದಾರೆ, ನೀವು ಪ್ರೀವಿಯಸ್ಲಿ ಉದ್ಯೋಗ ಆಧಾರ್ ಮೆಮೊರಂಡಮ್ ಅಂತ ಮುಂಚೆ ಇಶ್ಯೂ ಮಾಡ್ತಿದ್ರು ಅದು, ಅಥವಾ EM2 ಅದು DICಯಿಂದ ತಗೊಳ್ತಿದ್ರು, ಅದು ಯಾವುದಾದ್ರೂ ಇದ್ದರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಅದನ್ನು ಹಾಕಬೇಕಾಗುತ್ತೆ. ಸೊ ನೀವು ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ NA ಅಂತ ಸೆಲೆಕ್ಟ್ ಮಾಡಿದರೆ ಸಾಕಾಗುತ್ತೆ. Number 15, status of the enterprises. ಇಲ್ಲಿ date of incorporation or registration, ಮತ್ತು ಇದೊಂದು ನೋಡಿ ಡೇಟ್ ಆಫ್ ಕಮೆನ್ಸ್ಮೆಂಟ್. ಇದರಲ್ಲಿ ಈ ಎರಡರಲ್ಲೂ ನಮಗೆ ಡಿಫ್ರೆನ್ಸಸ್ ಇದೆ. ಏನಾಗುತ್ತೆ, ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಥಿಂಕ್ ಮಾಡಿ ರಿಜಿಸ್ಟ್ರೇಷನ್ ಕೆಲಸ ಸ್ಟಾರ್ಟ್ ಮಾಡ್ತೇವಲ್ಲ, ಅಲ್ಲಿ ಐಡಿಯಾಸ್ ಜನ್ರೇಟ್ ಮಾಡಿ ರಿಜಿಸ್ಟ್ರೇಷನನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅದಕ್ಕೆ ಡೇಟ್ ಆಫ್ ಇನ್ಕಾರ್ಪೊರೇಷನ್ ಅಥವಾ ರಿಜಿಸ್ಟ್ರೇಷನ್ ಡೇಟ್ ಅಂತ ಹೇಳ್ತಾರೆ. ಯಾವತ್ತು ನಾವು ರಿಜಿಸ್ಟ್ರೇಷನ್ ತಗೊಂಡಿದ್ದೇವೆ ಅದೇ ದಿನ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಏನಿಲ್ಲ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ನೀವು ಸಪ್ರೇಟಾಗಿ ಕೊಡಬೇಕಾಗ್ತದೆ. ನಿಮ್ಮ ಬಿಸ್ನೆಸ್ ನೀವು ಐಡಿಯೇಷನ್ ಯಾವಾಗ ಸ್ಟಾರ್ಟ್ ಮಾಡಿದ್ದು ಅಥವಾ ರಿಜಿಸ್ಟ್ರೇಷನ್ ಯಾವ ದಿನಕ್ಕೆ ನಿಮ್ಗೆ ಕೊಟ್ಟಿದ್ದಾರೆ, GST registration ಆಗ್ಬೋದು, ಬೇರೆ ಯಾವುದೇ ರಿಜಿಸ್ಟ್ರೇಷನ್ ಆಗ್ಬೋದು, ಅದು ಇಲ್ಲಿ ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವು ಲಾಸ್ಟ್ ಮಂತ್ ಇವರು ಐಡಿಯಾಸ್ ಎಲ್ಲ ಸ್ಟಾರ್ಟ್ ಮಾಡಿ ಇನ್ಕಾರ್ಪೊರೇಟ್ ಮಾಡಿದ್ದಾರೆ ಅಂತೇಳಿ ತಿಳ್ಕೊಳ್ಳುವ, ಆಗಸ್ಟ್ 31ಗೆ ಮಾಡಿದ್ದಾರೆ ಅಂತೇಳಿ ತಿಳ್ಕೊಳ್ಳುವ. ಓಕೆ, ಇಲ್ಲಿ whether production or business commenced ಅಂದರೆ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಆಗಿದೆಯಾ ಇಲ್ವಾ ಕೇಳ್ತಾರೆ. ಎಸ್ ಅಂತ ಹೇಳಿದ್ರೆ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ನೋ ಅಂತ ಹೇಳಿದರೆ ಈ ಡೇಟ್ ಆಫ್ ಕಮೆನ್ಸ್ಮೆಂಟ್ ಏನಿದೆ ಈ ಕಾಲಮ್ ಡಿಸಪಿಯರ್ ಆಗುತ್ತೆ. ನಮ್ಮ ಕೇಸಲ್ಲಿ ಆಶೀಶ್ ಬಾನವಳಿಕೆರೆ ಏನು ಮಾಡಿದ್ದಾರೆ, ಆಲ್ರೆಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ 16/9/2024ಗೆ ಬಿಸ್ನೆಸ್ ಸ್ಟಾರ್ಟ್ ಆಗಿದೆ, ಅದರಿಂದ ಇಲ್ಲಿ ಎಕ್ಸಾಕ್ಟ್ ಡೇಟ್ ಹಾಕ್ತಾ ಇದ್ದೇನೆ. ಆಮೇಲೆ 16th bank details ಹಾಕಬೇಕಾಗುತ್ತೆ. Bank name, IFSC code and bank account number. The next major activity of the unit, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಥವಾ ಸರ್ವಿಸಸ್ ಅಂತ ಕೇಳ್ತಾ ಇದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳಿದರೆ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ ಈ ಬಾಕ್ಸಲ್ಲಿ. ಸರ್ವಿಸಸ್ ಅಂತ ಹೇಳಿದರೆ ಟ್ರೇಡಿಂಗು ಬಂತು, ಸರ್ವಿಸ್ ಕೂಡ ಬಂತು ಇದರಲ್ಲಿ. ಓಕೆ, ಇಲ್ಲಿ ಸರ್ವಿಸ್ ಕ್ಲಿಕ್ ಮಾಡಿದಾಗ ನಮ್ಮ ಕೇಸಲ್ಲಿ ಸರ್ವಿಸಸ್ ಆಗಿರೋದ್ರಿಂದ ನಾವು ಸರ್ವಿಸಸ್ ಕ್ಲಿಕ್ ಮಾಡುವ. ಸೊ ಇಲ್ಲಿ ನಾನ್ ಟ್ರೇಡಿಂಗ್ ಅಥವಾ ಟ್ರೇಡಿಂಗ್ ಅಂತ ಕೇಳ್ತಾ ಇದ್ದಾರೆ. ಟ್ರೇಡಿಂಗ್ ಆದರೆ ಕಿರಾಣಿ ಅಂಗಡಿ ಇರ್ಬೋದು, ಏನೇ ಪರ್ಚೇಸ್ ಮಾಡಿ ಸೇಲ್ ಮಾಡ್ತಿದ್ರೆ ಟ್ರೇಡಿಂಗ್ ಆ್ಯಕ್ಟಿವಿಟಿಯಲ್ಲಿ ಬರುತ್ತೆ. ಓಕೆ, ನಮ್ಮಲ್ಲಿ ಅಕೌಂಟಿಂಗ್ ಕನ್ಸಲ್ಟೆನ್ಸಿ ಆಗಿರೋದ್ರಿಂದ ನಾನ್ ಟ್ರೇಡಿಂಗನ್ನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಓಕೆ, ಮತ್ತೆ ಪುನಃ 18th ನಂಬರಲ್ಲಿ ನೀವು ಮತ್ತೆ ಪುನಃ ಮ್ಯಾನುಫ್ಯಾಕ್ಚರಿಂಗ್, ಸರ್ವಿಸಸ್ ಅಥವಾ ಟ್ರೇಡಿಂಗ್ ಅಂತ ಸೆಲೆಕ್ಟ್ ಮಾಡಬೇಕು. ನಮ್ಮ ಕೇಸಲ್ಲಿ ಸರ್ವಿಸಸ್ ಆಗಿರೋದ್ರಿಂದ ಸರ್ವಿಸನ್ನು ಕ್ಲಿಕ್ ಮಾಡಿದ್ದೇನೆ. ಇದರ ನಂತರ ನೀವು ಏನು ಮಾಡಬೇಕಂತ ಹೇಳಿದರೆ NIC digit code ಇದರಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಬಿಸ್ನೆಸ್ ಅಥವಾ ನಿಮ್ಮ ಆ್ಯಕ್ಟಿವಿಟಿ ಎಲ್ಲಿ ಬರುತ್ತೆ, ಯಾವ ನಂಬರಲ್ಲಿ ಬರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಟೈಮ್ ಸ್ವಲ್ಪ ಜಾಸ್ತಿ ಹೋಗ್ಬೋದು, but it is very easy. Okay, I will show you how. Choose 2 digit NIC code. Okay, ಇಲ್ಲಿ ನೋಡಿ ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಇದೆ, ವಾಟರ್ ಟ್ರಾನ್ಸ್ಪೋರ್ಟ್ ಇದೆ, ಏರ್ ಟ್ರಾನ್ಸ್ಪೋರ್ಟ್ ಇದೆ. ನೀವು ಯಾವ ಕ್ಯಾಟಗರಿಯಲ್ಲಿ ಬರ್ತೀರಾ ಅದನ್ನು ಸೆಲೆಕ್ಟ್ ಮಾಡಿ. ಸೊ ನಮ್ಮ ಆಶೀಶ್ ಏನು ಮಾಡ್ತಾರೆ, ಲೀಗಲ್ ಆ್ಯಂಡ್ ಅಕೌಂಟಿಂಗ್ ಆ್ಯಕ್ಟಿವಿಟೀಸ್ ಬಂದಾಗ ಇಲ್ಲಿ ಕ್ಲಿಕ್ ಮಾಡ್ತೇನೆ. 2 ಡಿಜಿಟ್ ಕೋಡನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ನಾವೇನು ಮಾಡಬೇಕು, ಈ ಲೀಗಲ್ ಆ್ಯಂಡ್ ಅಕೌಂಟಿಂಗ್ ಆ್ಯಕ್ಟಿವಿಟೀಸಲ್ಲಿ ಸಬ್ ಕ್ಯಾಟಗರಿ ಇದೆ, ಲೀಗಲ್ ಆ್ಯಕ್ಟಿವಿಟೀಸ್ ಇದೆ, ಅಕೌಂಟಿಂಗ್ ಆ್ಯಂಡ್ ಬುಕ್ ಕೀಪಿಂಗ್ ಇದೆ. ನಿಮ್ಮದು ಕೂಡ ನಿಮ್ಮ ಇಂಡಸ್ಟ್ರಿ ಅಥವಾ ನಿಮ್ಮ ಯೂನಿಟ್ ಎಲ್ಲಿ ಸಂಬಂಧಪಡುತ್ತೆ ಅಲ್ಲಿ ಕೂಡ ಇದೇ ಥರ ಸಪ್ರೇಟಾಗಿ ಬರ್ತಾ ಹೋಗುತ್ತೆ. ನೀವು ಕೇರ್ಫುಲ್ ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಅಕೌಂಟಿಂಗ್ ಆ್ಯಂಡ್ ಬುಕ್ ಕೀಪಿಂಗ್ ಸರ್ವಿಸನ್ನು ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಫೈನಲಿ ಇದರ ಅಂಡರಲ್ಲಿ ಮತ್ತೇನಾದರೂ ಇದೆಯಾ ನೋಡುವ. ಸೊ ಫೈನಲಿ 5 ಡಿಜಿಟ್ ಕೋಡನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದರಲ್ಲಿ ನೋಡಿ ನಾವು ಮಾಡ್ತಾ ಇರೋದು ಅಕೌಂಟಿಂಗ್ ಆ್ಯಂಡ್ ಬುಕ್ ಕೀಪಿಂಗ್ ಆಗಿರೋದ್ರಿಂದ ಬುಕ್ ಕೀಪಿಂಗನ್ನು ಸೆಲೆಕ್ಟ್ ಮಾಡ್ತೇನೆ. ಆಮೇಲೆ ಆ್ಯಡ್ ಆ್ಯಕ್ಟಿವಿಟಿ ಮಾಡಿದರೆ ಆಯಿತು. ಆ್ಯಡ್ ಆ್ಯಕ್ಟಿವಿಟಿ ಮಾಡಿದಾಗ ಇಲ್ಲಿ ನೋಡಿ ನಿಮ್ಮ ಆ್ಯಕ್ಟಿವಿಟಿ ಏನಿದೆ ಅದು ಇಲ್ಲಿ ಆ್ಯಡ್ ಆಯಿತು. ಮತ್ತು ಆ್ಯಡ್ ಮೋರ್ ಆ್ಯಕ್ಟಿವಿಟೀಸಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ನೀವು ಮಲ್ಟಿಪಲ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದರೆ ಆ್ಯಡ್ ಮೋರ್ ಆ್ಯಕ್ಟಿವಿಟೀಸ್ ಕೂಡ ನೀವು ಮಾಡ್ಬೋದು. Number 19, number of persons employed. ಇಲ್ಲಿ ಹಾಕುವಾಗ ತುಂಬ ಕೇರ್ಫುಲಿ ಹಾಕಬೇಕಾಗುತ್ತೆ. ಕೆಲವು ಸಲ ಏನಾಗುತ್ತೆ, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳಿದಾಗ ಕೆಲವರು ಬೈ ಮಿಸ್ಟೇಕ್ಲಿ ಅಥವಾ ಗೊತ್ತಿಲ್ಲದೆ ತುಂಬ ಜಾಸ್ತಿ ಹಾಕ್ತಾರೆ. ಓಕೆ, ಇಲ್ಲಿ ಎಕ್ಸಾಕ್ಟ್ಲಿ ನಿಮ್ಮನ್ನು ಸೇರಿಸಿ ಎಷ್ಟು ಜನ ಎಂಪ್ಲಾಯ್ ಆಗಿದ್ದಾರೆ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಮೇಲ್ ಆದರೆ ಎಷ್ಟು ಜನ ಮೇಲ್ ಇದ್ದಾರೆ ನಿಮ್ಮಲ್ಲಿ, ಫೀಮೇಲ್ ಆದರೆ ಎಷ್ಟು ಜನ ಇದ್ದಾರೆ, ಆ್ಯಂಡ್ ಅದರ್ಸ್ ಎಷ್ಟು ಜನ ಇದ್ದಾರೆ, ಈ ಮೂರದ್ದು ಟೋಟಲ್ ಇಲ್ಲಿ ಆಟೋಮೆಟಿಕ್ಲಿ ಬಂದಿರುತ್ತೆ. ಇಲ್ಲಿ ಫಾರ್ ಸಪೋಸ್ ನಿಮ್ಮ ಹತ್ರ ಒಂದು 2 ಜನ ಮೇಲ್ ಕೆಲಸ ಮಾಡ್ತಿದ್ದಾರೆ, ಫೀಮೇಲ್ 2 ಜನ ಮಾಡ್ತಾಯಿದ್ದಾರೆ ಅಂತೇಳಿ ತಿಳ್ಕೊ, ಅದರ್ಸ್ 0 ಅಂತೇಳಿ ತಿಳ್ಕೊ. Total number of employed 4 ಆಯಿತು ಅಲ್ವಾ. ಕೆಲವು ಸಲ ನೀವು ಬೈ ಮಿಸ್ಟೇಕ್ಲಿ ಇದನ್ನು ಒಂದು 20 ಹಾಕಿದ್ದೀರ ಅಂತೇಳಿ ತಿಳ್ಕೊಳ್ಳುವ. Okay, so the thing is ಇಲ್ಲಿ 22 ಎಂಪ್ಲಾಯೀಸ್ ಆಯ್ತಲ್ವಾ. ಈ 22 ಎಂಪ್ಲಾಯೀಸ್ ಆಗಿರೋದ್ರಿಂದ ತಕ್ಷಣ ನಿಮಗೆ PF ಡಿಪಾರ್ಟ್ಮೆಂಟಿಂದ ಒಂದು ನೋಟಿಸ್ ಬರುತ್ತೆ. ಏನಂತ ಹೇಳಿದರೆ, ನಿಮ್ಮ ಎಂಪ್ಲಾಯೀಸ್ 20 ಜನ ಇದ್ದಾರೆ, ನೀವು PF registration ತಗೊಳ್ಬೇಕಾಗುತ್ತೆ ಮತ್ತು PF ನಿಮ್ಮ ಕಡೆಯಿಂದ ಕಟ್ಟಬೇಕಾಗುತ್ತೆ ಅಂತ ಬರ್ಬೋದು. ಇದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗುತ್ತೆ. ಎಕ್ಸಾಕ್ಟ್ಲಿ ಎಷ್ಟಿದೆ ಅಷ್ಟೇ ಎಂಪ್ಲಾಯಿಯನ್ನು ಇಲ್ಲಿ ಹಾಕಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ 20 ಹಾಕ್ಲಿಲ್ಲಪ್ಪ, ಇಲ್ಲಿ 10 ಜನ ಹಾಕಿದರೆ ಅಲ್ಲಿ ಟೋಟಲ್ ನಂಬರ್ ಆಫ್ ಎಂಪ್ಲಾಯ್ಮೆಂಟ್ ಎಷ್ಟಾಯಿತು? 12 ಆಯಿತು. 12 ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ESI department ನಿಮ್ಗೆ ನೋಟಿಸ್ ಕಳಿಸುತ್ತೆ. ESI registration ನೀವು ತಗೊಳ್ಬೇಕು, because ನಿಮ್ಮ 10 ಜನರಿಗಿಂತ ಜಾಸ್ತಿ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ರೆ ನೀವು ESI state insurance ಅಮೌಂಟನ್ನು ಕಟ್ಟಬೇಕಾಗುತ್ತೆ ಅಂತೇಳಿ. ಸೊ if ನಿಮ್ಮ ಎಂಪ್ಲಾಯಿ 10 ಜನರಿಗಿಂತ ಜಾಸ್ತಿ ಇದ್ದರೆ you have to take. Okay, ಮತ್ತು ಕಡಿಮೆ ಕೂಡ ಡಿಕ್ಲೇರ್ ಮಾಡಬೇಡಿ, ಆ್ಯಸ್ it is declare ಮಾಡಿ. ಓಕೆ, ಇದರ ನಂತರ ಇಲ್ಲಿ ನೀವು ರೈಟ್ ಡೌನ್ ಕೆಳಗಡೆ ಬಂದಾಗ ರಿಟರ್ನ್ ಡೌನ್ ವ್ಯಾಲ್ಯೂ ಇದು ನೀವು 0 ಅಂತ ಹಾಕ್ಬೋದು, 0 ಹಾಕ್ಬೋದು. ಟರ್ನ್ ಓವರ್ ಕೂಡ 0 ಹಾಕ್ಬೋದು, because ನೀವು ಇನ್ ತನಕ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಲ್ಲ ಅಲ್ವಾ. Number 22, are you interested in getting government e market GeM portal? ನಮ್ಮ ಕೇಸಲ್ಲಿ ನಮಗೆ ಅಗತ್ಯ ಇಲ್ಲ. ಕೆಲವು ಸಲ ನೀವು ಗೌರ್ಮೆಂಟ್ ಪೋರ್ಟಲಲ್ಲಿ ನಿಮ್ಮ ಪ್ರಾಡಕ್ಟನ್ನು ಸೇಲ್ ಮಾಡೋದಾದರೆ ಎಸ್ ಕೂಡ ಮಾಡ್ಬೋದು. ಆಮೇಲೆ ಟ್ರೆಡ್ಸ್ ಪೋರ್ಟಲಲ್ಲಿ ನೀವು ರಿಜಿಸ್ಟ್ರೇಷನ್ ಬೇಕಾ ಕೇಳ್ತಾ ಇದ್ದಾರೆ, ನಮಗೆ ನೋ ಅಂತ ಬರುತ್ತೆ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಬಿಗ್ ಇಂಡಸ್ಟ್ರಿ ಅಥವಾ ಬಿಗ್ ಯೂನಿಟ್, ಗೋದ್ರೇಜ್ ಕಂಪ್ನಿ ಆಗಿರಲಿ, ಅಮೆಝಾನ್ ಆಗಿರಲಿ, ಫ್ಲಿಪ್ಕಾರ್ಟ್ ಅಂಥವರಿಗೆಲ್ಲ ನಾವು ಏನೇ ಸರ್ವೀಸನ್ನು ಕೊಡೋದಿಲ್ಲ. ಕೊಟ್ಟರೆ ಏನು ನಾವು ಬಿಲ್ ರೈಸ್ ಮಾಡ್ತೇವಲ್ಲ ಅದರ ಅಗೇನ್ಸ್ಟ್ ಇನ್ವಾಯ್ಸ್ ಡಿಸ್ಕೌಂಟ್ ಮಾಡ್ಬೋದು. ಇನ್ವಾಯ್ಸ್ ಡಿಸ್ಕೌಂಟ್ ಮಾಡಿ ನಾವು ಅಮೌಂಟನ್ನು ತಗೊಳ್ಬೋದು ಕ್ರೆಡಿಟ್ ಸೇಲ್ ಇದ್ದರೆ. ಸೊ ನಾವು ಆ ಥರ ಮಾಡ್ತಾ ಇಲ್ಲ, ನೋ ಮಾಡ್ಬೋದು. ನಿಮ್ಮಲ್ಲಿ ಯಾವುದಾದ್ರೂ ಕಾರ್ಪೊರೇಟ್ಸ್, ಬಿಗ್ ಕಾರ್ಪೊರೇಟ್ಸ್ಗೆಲ್ಲಾದರೂ ಸೇಲ್ ಮಾಡೋದಂತೇಳಿ ಇದ್ದರೆ ಅದನ್ನು ನೀವು ಕ್ರೆಡಿಟ್ ಪೀರಿಯಡ್ಗಿಂತ ಮೊದಲನೇ ನಿಮಗೆ ದುಡ್ಡು ಬೇಕಂತೇಳಿ ಆದರೆ ಟ್ರೆಡ್ಸ್ ಪೋರ್ಟಲಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಇನ್ವಾಯ್ಸ್ ಡಿಸ್ಕೌಂಟನ್ನು ಮಾಡ್ಬೋದು. Okay, number 24, national carrier service portal ನಿಮ್ಗೆ ರಿಜಿಸ್ಟ್ರೇಷನ್ ಬೇಕಾ ಕೇಳ್ತಾ ಇದ್ದಾರೆ. ಸೊ ನಮಗೆ ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ, ಸೊ ನೋ ಅಂತ ಹಾಕಿದ್ದೇವೆ. Are you interested in getting registered on NICN B2B portal? So ನಮಗೀಗ ಸದ್ಯಕ್ಕೆ ಅಗತ್ಯ ಇಲ್ಲ, ಸೊ ನೋ ಅಂತ ಹಾಕಿದ್ದೇನೆ. Are you interested in availing free .in e domain and a business email ID? So government ಕಡೆಯಿಂದ ಒಂದು ಫ್ರೀ .in website ನಿಮಗೆ ಸಿಗುತ್ತೆ, ಡೊಮೈನ್ ನೇಮ್ ಸಿಗುತ್ತೆ. ಅದ್ರ ಮೇಲೆ ನೀವು ವೆಬ್ಸೈಟನ್ನು ಕ್ರಿಯೇಟ್ ಮಾಡ್ಬೋದು. ಅದ್ರ ಜೊತೆಗೆ ಇಮೇಲ್ ID ಕೂಡ ಬರುತ್ತೆ. ಇದು ಒಂದು ವೇಳೆ ಬೇಕಂತೇಳಿ ಆದರೆ ಎಸ್ ಮಾಡಿ. ನಮ್ಮ ಕೇಸಲ್ಲಿ ಆಲ್ರೆಡಿ ಇವರು ತಗೊಂಡಿರೋದ್ರಿಂದ.
ರಿಕ್ವೈರ್ಡ್ ಡಾಕ್ಯುಮೆಂಟನ್ನು ಈಗ MSME loan ಅಂತ ಹೇಳಿದರೆ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಾಗುತ್ತೆ, MSME registration ಬೇಕಾಗುತ್ತೆ, ಸಮ್ ಅದರ್ ರಿಜಿಸ್ಟ್ರೇಷನ್ ಬೇಕಾಗುತ್ತೆ, ಪ್ರಪೋಸಲ್ ರೆಡಿ ಮಾಡಬೇಕಾಗುತ್ತೆ. ಇದನ್ನೆಲ್ಲವೂ ನಾವು ರೆಡಿ ಮಾಡಿ ಕೊಡ್ತೇವೆ. ಐಡಿಯೇಷನಿಂದ ಹಿಡಿದು ಲೋನ್ ಅಪ್ಲಿಕೇಶನ್ ತನಕ ನಾವು ನಿಮಗೆ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಕ್ರಿಯೇಟ್ ಮಾಡ್ತೇವೆ. This is the paid service. ನಿಮಗೆ ನಮ್ಮ ಕನ್ಸಲ್ಟೆನ್ಸಿ ಸರ್ವಿಸ್ ಬೇಕಂತೇಳಿ ಆದರೆ ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೇನೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಡಿ. Thank you.